ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಮತ್ತೆ ಟೀ ಎಲ್ಲ ಕುಡ್ದಾಯ್ತಾ? ನನ್ನದು ಟೀ ಎಲ್ಲ ಆಯ್ತು. ಇವಾಗ ಟೀ ಎಲ್ಲ ಆಗಿ ನಿಮಗೆ ನಿಮ್ಮ ಮುಂದೆ ಒಂದು ವಿಡಿಯೋ ಮಾಡೋಣ ಅಂತ ಕೂತ್ಕೊಂಡೆ ಬಂದು. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂದರೆ, ನಾನು ಮೊನ್ನೆ ಒಂದು ಗಿಫ್ಟ್ ಕೊಡಬೇಕಂತ ಇದ್ದೆ ನನ್ನ ವ್ಯೂವರ್ಸಿಗೆ, ಹಾಗೆಯೇ ಸಬ್ಸ್ಕ್ರೈಬರ್ಗೆ, ದೀಪಾವಳಿ ಲೆಕ್ಕದಲ್ಲಿ. ಅದು ಯಾವ ಥರ ಅಂದರೆ ತುಂಬ ಈಸಿಯಾಗಿದೆ, ಟಾಸ್ಕ್ ಏನಿರಲಿಲ್ಲ. ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ನೋಡಿದ್ದಾರೆ ನೋಡಿ, ಅವರಿಗೆ ಹೋಗುತ್ತೆ ಆ ಗಿಫ್ಟು. ಹಾಗೆ ನಾನು ಹೇಳಿದ ಹಾಗೆ ಯಾರೆಲ್ಲ ಕಮೆಂಟ್ ಹಾಕಿದ್ದಾರೆ ನೋಡಿ, ಅವರಿಗೆ ಸಿಗ್ತದೆ. ಯಾರಿಗೆ ಸಿಗ್ತದೆ ಅಂತ ನನಗೆ ಸಹ ಕ್ಯೂರಿಯಾಸಿಟಿ ಇದೆ. ಹಾಗೆಯೇ ತುಂಬ ಖುಷಿಯಲ್ಲಿದ್ದೀನಿ, ಅದು ಯಾರಿಗೆ ಹೋಗ್ತದೆ ನೋಡುವ ಅಂತ. ಮತ್ತು ಯಾರು ಯಾವ ಥರ ಎಲ್ಲ ಕಮೆಂಟ್ ಹಾಕಿದ್ದಾರೆ ಅದು ಸಹ ತೋರಿಸ್ತೇನೆ ನಾನು ನಿಮಗೆ. ಮತ್ತು ಯಾರೆಲ್ಲ ವಿಡಿಯೋ ನೋಡಿದ್ದಾರೆ ಎಲ್ಲರಿಗೆ ಸಹ ಧನ್ಯವಾದ. ಮೊನ್ನೆ ಹಾಕಿದ ವಿಡಿಯೋ ಡ್ರೈ ಫ್ರೂಟ್ಸ್ ವಿಡಿಯೋ ಅದು. ಈಗಂತೂ ನೋಡಿದರೆ ನೀವು ತಲೆ ಮೇಲೆ ಛೆ ಅಂತ ಕೈ ಇಡ್ತೀರ, ನನಗೆ ಸಿಕ್ತಿತ್ತು, ನನಗೆ ಸಿಕ್ತಿತ್ತೇನೋ ಗಿಫ್ಟ್ ಅಂತ. ಅದು ನಾನು ಸರ್ಪ್ರೈಸ್ ಅದರಲ್ಲಿ ಆಗ ತಮ್ನೇಲಲ್ಲಿ ಸಹ ಹಾಕಿದ್ದೆ ನಾನು, ಸರ್ಪ್ರೈಸ್ ಟು you ಅಂತ. ಅದು ಮತ್ತೆ ಯಾರು ಅದನ್ನು ತಾಳ್ಮೆಯಿಂದ ನೋಡಿದ್ದಾರೆ ನೋಡಿ, ನನ್ನನ್ನು ಪ್ರೀತಿಯಿಂದ ತಾಳ್ಮೆಯಿಂದ ನೋಡಿದವರಿಗೆ ಮಾತ್ರ ಗೊತ್ತಾಗ್ತದೆ, ಅದು ಗೊತ್ತಾಗಿದೆ. ಅವರು ನನಗೆ ಕಮೆಂಟ್ ಹಾಕಿದ್ದಾರೆ. ಮತ್ತೆ ಬೇರೆಯವರು ಸಹ ಕಮೆಂಟ್ ಹಾಕಿದ್ದಾರೆ. ಆದರೆ ಅವರು ಕೆಲವರು ನನ್ನ ಸಪೋರ್ಟರ್ ಇದ್ದಾರಲ್ಲ, ಅವರು ಕೆಲವರು ಮ್ಯೂಟ್ ಮಾಡಿ ಎಲ್ಲ ನೋಡ್ತಾರೆ ವಿಡಿಯೋಗಳನ್ನು. ಅವರಿಗೆ ಸಹ ಧನ್ಯವಾದ. ನೋಡಿದ ಎಲ್ಲರಿಗೆ ಸಹ thank you video. ಹಾಗೆಯೇ ಶೇರ್ ಮಾಡಿ ಆದಷ್ಟು. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ. ನೋಡುವ ಅವರದ್ದು ಕಮೆಂಟ್ ಎಲ್ಲ ಯಾವ ಥರ ಇದೆ, ಯಾರೆಲ್ಲ ಕಮೆಂಟ್ ಹಾಕಿದ್ದಾರೆ ಅಂತ ನೋಡುವ, ತೋರಿಸ್ತೇನೆ ನಿಮಗೆ ಇದೇ ವಿಡಿಯೋದಲ್ಲಿ. ಹಾಗೆಯೇ ತುಂಬ ಮಂದಿ ಕಮೆಂಟ್ ಹಾಕಿದ್ರೆ ಅದನ್ನು ಒಂದು ಚೀಟಿ ಹಾಕಿ ಲಕ್ಕಿ ಡ್ರಾ ಮುಖಾಂತರ ಅವರಿಗೆ ಗಿಫ್ಟ್ ಹೋಗ್ತದೆ ಇದು. ನೋಡಿ, ಅದು ಯಾವ ವಿಡಿಯೋಗೆ ನಾನು ಕಮೆಂಟ್ ಹಾಕ್ಲಿಕ್ಕೆ ಹೇಳಿದ್ದೆ ಮತ್ತು ಯಾರೆಲ್ಲ ಕಮೆಂಟ್ ಹಾಕಿದ್ದಾರೆ ನೋಡುವ. ನೋಡಿ, ಇದು ವಿಡಿಯೋ, ಇದು ಡ್ರೈ ಫ್ರೂಟ್ಸ್ ಇದ್ದು. ನೋಡಿ, ಇಷ್ಟು 18 ಜನ ಕಮೆಂಟ್ ಹಾಕಿದ್ದಾರೆ. ಯಾವ ಥರ ಕಮೆಂಟ್ ಹಾಕಿದ್ದಾರೆ ಅಂತ ನೋಡಿ. ಇದು ನಾನು thank you ಅಂತ ಹಾಕಿದ್ದು. ನೋಡಿ, ಸುಮಾ ಅಂತ ಹಾಕಿದ್ದಾರೆ ಒಬ್ಬರು, ಅವರಿಗೆ ಸಹ ವಿಡಿಯೋ ನೋಡಿದ್ದಕ್ಕೆ thank you. ಹಾಗೇನೆ ರಕ್ಷಾ ಹಾಕಿದ್ದಾರೆ, ಅವರಿಗೆ ಸಹ thank you ರಕ್ಷಾ. ಹಾಗೇನೆ ಸಮೃದ್ಧಿ ಅಂತ ಅವರು ದೇಶ ಪ್ರೇಮಿ, ಅವರು ಸಹ ವಿಡಿಯೋ ನೋಡಿದ್ದಾರೆ ನಂದು, ಅವರಿಗೆ ಸಹ thank you. ಹಾಗೇನೆ ಪ್ರೀತಿ ಪ್ರೀತಿ ಲಾಗ್ ಅಂತ ಇದ್ದಾರೆ, ಅವರಿಗೆ ಸಹ thank you. ಸ್ಪಂದನ ಅಂತ, ಮತ್ತು ಜಗ್ಗು ತುಳು ಕನ್ನಡ ಲಾಗ್ಸ್ ಅಂತ, ಅವರಿಗೆ ಸಹ thank you video ನೋಡಿದ್ದಕ್ಕೆ. ನೋಡಿ, ಯಾವ ಥರ ಕಮೆಂಟ್ ಹಾಕಿದ್ದಾರೆ ಅಂತ ನೋಡಿ.
ಮತ್ತು ಬ್ರೈಟ್ ಶ್ರುತಿ ಅವರಿಗೆ ಸಹ thank you. Prabhakar Poojary, ಹಾಗೆಯೇ ಸ್ಪಂದನ ಮತ್ತೊಮ್ಮೆ ಹಾಕಿದ್ದಾರೆ. ಶುಭೋದ ಸುವರ್ಣ ಅವರು ಸಹ ನನ್ನ ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ದಾರೆ ಪ್ರೀತಿಲಿ, ಅವರಿಗೆ ಸಹ thank you. ನೋಡಿ, ಆಯಿಷಾ ಅಶ್ವಿನ ಅಂತ, ಹೆನ್ಸಾ ಅಂತ ಅವರ ಹೆಸರನ್ನು ಮೆನ್ಷನ್ ಮಾಡಿದ್ದಾರೆ. ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಹೆಸರನ್ನು ಕಮೆಂಟಲ್ಲಿ ಕಮೆಂಟ್ ಮತ್ತು ಹೆಸರಿನ ಜೊತೆಗೆ ಕಮೆಂಟ್ ಇರಬೇಕಂತ ಮೆನ್ಷನ್ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲದ್ರೆ ಅಟ್ಲೀಸ್ಟ್ ಹೆಸರು ಇಲ್ಲಾಂದರೆ ನಿಮ್ಮ ಐಡಿ ನೇಮ್ ಕಮೆಂಟಲ್ಲಿ ಹಾಕಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ಅವರು ಹೆನ್ಸಾ ಅಂತ ಹಾಕಿದ್ದಾರೆ ನೋಡಿ. ಮತ್ತೊಬ್ಬರು ಇವರು ಹಾಕಿದವರು ನನ್ನ ಸಬ್ಸ್ಕ್ರೈಬರ್ ಅವರು, ಜುಬೇದಾ ಅಂತ. ಅವರು ನೋಡಿ, ಅವರ ಹೆಸರನ್ನು ಯಾವ ಥರ ಹಾಕಿದ್ದಾರೆ ನೋಡಿ, ಹಾಕಿದ್ದಾರೆ ಈ ಥರ. ಹಾಗಾಗಿ ಈ ಗಿಫ್ಟಲ್ಲಿ ಇಬ್ಬರು ಕಮೆಂಟ್ ಕರೆಕ್ಟಾಗಿ ಹಾಕಿದ್ದಾರೆ. ಪೂರ್ತಿ ವಿಡಿಯೋವನ್ನು ಕಿವಿ ಕೊಟ್ಟು ಕೇಳಿಕೊಂಡು ಹಾಕಿದವರು ಇಬ್ಬರು ಮಾತ್ರ. ಆ ಎರಡು ಹೆಸರನ್ನು ಈಗ ನಾನು ಒಂದು ಚಿಟ್ಟಿಯಲ್ಲಿ ಬರೆದು ಲಕ್ಕಿ ಡ್ರಾ ಮಾಡ್ತೀನಿ, ಯಾರಿಗೆ ಗಿಫ್ಟ್ ಹೋಗ್ತದೆ ಅಂತ ನೋಡುವ. ನೋಡಿ, ಜುಬೇದಾ ಅಂತ ಒಂದು ರೆಡಿ ಮಾಡಿದೆ ಅವರಿಗೆ. ಮತ್ತೊಂದು ಈಗ ಹೆನ್ಸಾ. ಇದು ನಾನು ಅವರಿಗೆ ಪ್ರೀತಿಯಿಂದ ಕೊಡೋದು, ಯಾಕೆಂದರೆ ಅವರು ಸಹ ನನಗೆ ಟೈಮ್ ಕೊಟ್ಟು, ಯಾರು ನನ್ನ ವಿಡಿಯೋ ನೋಡ್ತಾರೆ ಟೈಮ್ ಕೊಟ್ಟು ನೋಡೋದಲ್ಲ, ಅವರೆಲ್ಲ ಕೆಲಸ ಎಲ್ಲ ಬದಿಗಿಟ್ಟು ಫ್ರೀಯಾಗಿ ನೋಡ್ತಾರೆ. ಅಂದರೆ ನಾವು ಸಹ ಅವರಿಗೆ ನಮ್ಮಿಂದ ಆಗೋದು ಏನಾದರೂ ಥ್ಯಾಂಕ್ಫುಲ್ ಹೇಳಬೇಕಲ್ಲ ಅಂತ ನಾನು ಇಟ್ಟಿದ್ದೆ. ನನಗೆ ಫಸ್ಟ್ ಸ್ಯಾಲರಿ ಬರಬೇಕಂದ್ರೆ ಇಷ್ಟು ಕಷ್ಟಪಟ್ಟು ಬಂದಿದೆ ಅಂದರೆ, ಕಷ್ಟಪಟ್ಟು ಆ ಸ್ಯಾಲರಿ ಬರಲಿಕ್ಕೆ ಸಹ ನನ್ನ ವ್ಯೂವರ್ಸ್ ಮತ್ತು ಸಬ್ಸ್ಕ್ರೈಬರೇ ಕಾರಣ. ಸಬ್ಸ್ಕ್ರೈಬರ್ ಮತ್ತು ವ್ಯೂವರ್ಸ್ ಇಲ್ಲ ಅಂದರೆ ನಮ್ಗೆ ಹೇಗೆ ಪೇಮೆಂಟ್ ಬರ್ತದಲ್ವ? ಹಾಗಾಗಿ ನೋಡುವ, ಈಗ ಅದನ್ನು ಆರಿಸ್ತೀನಿ ಒಂದು ಚೀಟಿಯನ್ನು. ಅದರಲ್ಲಿ ಎರಡು ಚೀಟಿಯಲ್ಲಿ ಯಾರಿಗೆ ಸಿಗ್ತದೆ ನೋಡುವ. ಇದರಲ್ಲಿ ಈಗ ಒಂದು ಚೀಟಿ ಹೆಕ್ತೀನಿ, ಅದರಲ್ಲಿ ಯಾರ್ದು ಹೆಸರು ಬರ್ತದೆ ನೋಡುವ. ಹಾಗೇನೆ ಆ ಹೆಸರು ಬಂದ ಮೇಲೆ ನೀವು ನನ್ನನ್ನು ಈ ವಿಡಿಯೋವನ್ನು ನೋಡಬೇಕು, ನೋಡಿದರೆ ಮಾತ್ರ ನಿಮಗೆ ಸಿಗ್ತದೆ. ಇಲ್ಲಾಂದ್ರೆ ಅದು ಯಾರಿಗೆ ಸೆಕೆಂಡ್ ಯಾರ ಹೆಸರು ಇರ್ತದೆ ಅವರಿಗೆ ಹೋಗ್ತದೆ. ನಾನು ದೀಪಾವಳಿ ತನಕ ನಿಮಗೆ ಟೈಮ್ ಕೊಡ್ತೀನಿ, ನನ್ನನ್ನು ಕಮೆಂಟಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಾನು ಎಲ್ಲಿ ಯಾವ ಥರ ನಿಮಗೆ ತಲುಪಿಸಬೇಕಂತ ಹೇಳ್ತೀನಿ. ನೋಡುವ, ಈಗ ಚೀಟಿ ಇತ್ತು, ಯಾರಿಗೆ ಸಿಗ್ತದೆ ನೋಡುವ. ನನಗೆ ಸಹ ಕ್ಯೂರಿಯಾಸಿಟಿ ಇದೆ ತುಂಬ, ಯಾರಿಗೆ ಸಿಗ್ತದೆ ಯಾರಿಗೆ ಸಿಗ್ತದೆ ಅಂತ. ನೋಡಿ, ಒಂದು ಎತ್ತಿದೆ ಈಗ. ವಾವ್, ಜುಬೇದಾ ತುಂಬ ಲಕ್ಕಿ ಇವರು, ಜುಬೇದಾ ಅಂತ. ಜುಬೇದಾ, ನೀವು ನನ್ನ ವಿಡಿಯೋ ನೋಡ್ತಾ ಇದ್ರೆ, ಈ ವಿಡಿಯೋವನ್ನು ಇವತ್ತು ಅಪ್ಲೋಡ್ ಮಾಡ್ತೀನಿ. ಇದು ವಿಡಿಯೋ ಈಗ ಮಾಡಿದೆ ಅಷ್ಟೇ ಮಾರ್ನಿಂಗಲ್ಲಿ. ವಿಡಿಯೋ ನೋಡ್ತಾ ಇದ್ದರೆ ನನ್ನನ್ನು ಕಮೆಂಟ್ ಮುಖಾಂತರ ನನಗೆ ಹೇಳಿ ಆಯಿತಾ, ಕಾಂಟ್ಯಾಕ್ಟ್ ಮಾಡಿ. ದೀಪಾವಳಿ ಟೈಮಲ್ಲಿ ನಾನು ಈ ಗಿಫ್ಟ್ ನಿಮಗೆ ಕೊಡ್ತೀನಿ ನಾನು.
ಈ ಗಿಫ್ಟ್ ಜುಬೇದ್ ಅವರಿಗೆ ಹೋಗಿದೆ. ಹೀಗೇನೆ ಇವಾಗ ಇನ್ನು ಸದ್ಯಕ್ಕೆ ಇಡುದಿಲ್ಲ, ನೆಕ್ಸ್ಟ್ ಸ್ಯಾಲರಿ ಬರಲಿ, ಆಮೇಲೆ ನೋಡೋಣ ನೆಕ್ಸ್ಟ್ ಗಿಫ್ಟ್. ಇವಾಗ ದೀಪಾವಳಿಗೆ, ದೀಪಾವಳಿ ಟೈಮಲ್ಲಿ ನಾನು ನಿಮಗೆ ಈ ಗಿಫ್ಟ್ ಅನ್ನು ತಲುಪಿಸ್ತೇನೆ. ನೀವು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಇದು ಮಾಡಿ, ನನ್ನನ್ನು ಟ್ರೈ ಮಾಡಿ ಕಮೆಂಟಲ್ಲಿ. ಈ ವಿಡಿಯೋ ನೋಡಿ ನಿಮಗೆ ಖುಷಿಯಾಗಿರ್ಬೇಕಂತ ಅನಿಸ್ತೀನಿ. ಮತ್ತೆ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ ಎಲ್ಲರಿಗೂ ಸಹ ಧನ್ಯವಾದ. ಹಾಗೇನೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಮತ್ತೆ ನಿಮಗೆ ಯಾವ ಥರ ಎಲ್ಲ ವಿಡಿಯೋ ಹಾಕಬೇಕು, ಯಾವ ಥರ ಬೇಕಂದರೆ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ಹಾಕ್ತೀನಿ ನಿಮಗೆ ವಿಡಿಯೋಸನ್ನೆಲ್ಲ. ಹೀಗೇನೆ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ವಿಡಿಯೋ ಹಾಕಲಿಕ್ಕೆ ಸಾಧ್ಯ. ನಮಗೆ ಒಂದು ವ್ಯೂಸ್ ಬಂದರೆ ನಮಗೆ ಸಹ ಖುಷಿ ಆಗ್ತದೆ, ನೆಕ್ಸ್ಟ್ ವಿಡಿಯೋ ಹಾಕುವ, ನೆಕ್ಸ್ಟ್ ವಿಡಿಯೋ ಹಾಕುವ ಅಂತ. ಹಾಗೇನೆ ಪ್ರೀತಿಯಿಂದ ನನ್ನ ವಿಡಿಯೋ ಯಾರೆಲ್ಲ ನೋಡಿದರೆ ನಿಮಗೆಲ್ಲರಿಗೂ ಸಹ thank you ಇನ್ನೊಮ್ಮೆ. ಬಾಯ್ ಬಾಯ್. ನನ್ನ ಚಾನಲಲ್ಲಿ ಇನ್ನೂ ಸಹ ಶಾಪಿಂಗ್ ವಿಡಿಯೋ, ಹಾಗೇನೆ ಶಾರ್ಟ್ಸ್ ವಿಡಿಯೋ, ಹಾಗೇನೆ ಲೈವ್ ಸ್ಟ್ರೀಮ್ ವಿಡಿಯೋ ಸಹ ಇದೆ. ನಾನು ಲೈವ್ ಸ್ಟ್ರೀಮಿಗೆ ಬರ್ತೇನೆ ಯಾವಾಗಾದ್ರೂ ಒಮ್ಮೆ. ಆ ವಿಡಿಯೋವನ್ನು ಸಹ ನೋಡಿ ಸಪೋರ್ಟ್ ಮಾಡಿ. ನೀವು ಚಾನಲ್ ಒಮ್ಮೆ ವಿಸಿಟ್ ಮಾಡಿ ನೋಡಿ. ಮತ್ತು ನಿಮಗೆ ನನ್ನ ವಿಡಿಯೋಸ್ ಯಾವ ಥರ ಬೇಕು, ಏನಾದರೂ ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದರೆ ಹೇಳಿ, ಹಾಗೆಯೇ ಯಾವ ಥರ ಇಂಪ್ರೂವ್ ಮಾಡಬೇಕು ನಿಮಗೆ ಗೊತ್ತಿದ್ದ ಹಾಗೆ ನನಗೆ ಹೇಳಿ. ಯಾಕೆಂದರೆ ನಾನು ಸಹ ಹೊಸ ಯೂಟ್ಯೂಬರೇ, ಹಾಗಾಗಿ ನಮಗೆಲ್ಲ ತಿಳಿದು ಬಂದಿರುವುದಿಲ್ಲ, ನಾವು ಸಹ ಒಂದೊಂದಾಗಿ ಕಲಿತುಕೊಳ್ಳುವುದಲ್ವಾ. ಏನಾದರೂ ನಿಮ್ಮ ಗೈಡೆನ್ಸ್ ಇದ್ದರೆ ಹೇಳಿ, ಯಾವ ಥರ ಎಲ್ಲ ಮಾಡಬೇಕಿನ್ನು ವೀಡಿಯೋಸು ಎಲ್ಲ. ಮತ್ತು ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ನೋಡಿ ನೋಡಿ, ಎಲ್ಲರೂ ಸಹ ನೋಡಿ ಸಪೋರ್ಟ್ ಮಾಡಬೇಕು. ನಿಮ್ಮ ಸಪೋರ್ಟ್ ಬೇಕು, ಯಾವಾಗಲೂ ಸಹ ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಇನ್ನು. Bye bye, thank you.